ಸರ್ವೇ ಭವಂತು ಸುಖಿನಃ ಇಂದು ಶ್ರೀ ನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರಋತವು ಫಾಲ್ಗುಣ ಮಾಸೆ ಕೃಷ್ಣಪಕ್ಷೆ ತೃತೀಯಾಂಶುಭು ಇಂದು ಸೋಮವಾರ ಮತ್ತು ಮಾರ್ಚ್ ಹದಿನೇಳನೇ ತಾರೀಖು ಇಂದು ಬಹಳ ವಿಶೇಷವಾದಂತಹ ಒಂದು ದಿವಸ ಇಂದು ವಾದಿರಾಜ ಸ್ವಾಮಿಗಳ ಆರಾಧನೆ ವಾದಿರಾಜರು ಅಂತಂದರೆ ನಾವು ಅವರನ್ನು ಭಾವಿ ಸಮೀರರು ಅಂತ ಕರೀತೇವೆ ಅಂದರೆ ಮುಂದಿನ ಬ್ರಹ್ಮಪಟ್ಟಕ್ಕೆ ಹೋಗುವವರು ಇವರು ಮುಂದಿನ ಕಲ್ಪಾಂತರದಲ್ಲಿ ಇವರು ಬ್ರಹ್ಮದೇವರಾಗುವಂತಹ ಅವತಾರ ಪುರುಷರು ಮತ್ತು ಇವರು ಈ ಕಲ್ಪಾಂತರದಲ್ಲಿ ವಾಯುದೇವರ ಪಟ್ಟಕ್ಕೆ ಮೊದಲು ಹೋಗಿ ಅದ ನಂತರ ಬ್ರಹ್ಮದೇವರಾಗುವರು ಆದ್ದರಿಂದ ಇಂತಹ ಮಹಾನುಭಾವರ ಆರಾಧನಾ ಮಹೋತ್ಸವ ಸೋಂದಾ ಕ್ಷೇತ್ರದಲ್ಲಿ ಇವರ ಮಠ ಇದೆ ಮತ್ತು ಇವರ ಬೃಂದಾವನ ಇತ್ಯಾದಿಗಳೆಲ್ಲವೂ ಇದೆ ಅಲ್ಲಿ ಇವರ ತಪೋವನವನ್ನ ಸಾಕ್ಷಾತ್ ಈಶ್ವರನ ಅಂಶ ಸಂಭೂತರಾದ ಈಶ್ವರನ ಅವತಾರವಾದ ರುದ್ರದೇವರು ಅಂದರೆ ಭೂತರಾಜರು ಕಾಪಾಡ್ತಾ ಇರ್ತಾರೆ ಆದ್ದರಿಂದ ಅಲ್ಲಿಗೆ ಹೋಗಿ ಸೇವೆ ಮಾಡಿ ಯಾರ್ಯಾರು ಯಾವುದೇ ವರವನ್ನು ಕೇಳಿಕೊಂಡರು ಕೇವಲ ಅವರ ಮೃತ್ತಿಕೆಯಿಂದ ಎಲ್ಲ ದೋಷಗಳು ಅನೇಕ ಪಾಪಗಳು ಅರಿಷ್ಟಗಳು ನಿವಾರಣೆಯಾಗುವುದು ಅನೇಕ ಪವಾಡಗಳು ನಡೆದಿರುವುದು ನಿದರ್ಶನಗಳೆಲ್ಲದನ್ನೂ ಇದೆ ಮತ್ತು ಈ ಭೂತರಾಜರು ಹಾಗೂ ವಾದಿರಾಜರ ಚಿತ್ರಗಳು ಯಾರ ಮನೆಯಲ್ಲಿ ಇರುತ್ತೋ ಅವಂತಹವರ ಮನೆಯಲ್ಲಿ ಯಾವುದೇ ಅನಿಷ್ಟಗಳು ಸಂಭವಿಸಲಿಕ್ಕೆ ಸಾಧ್ಯವೇ ಇಲ್ಲ ಪ್ರೇತ ಪಿಶಾಚಿ ಮಾಟ ಮಂತ್ರ ಇತ್ಯಾದಿಗಳ ತೊಂದರೆಗಳು ಯಾವುದು ಅಂತಹವರಿಗೆ ಸಾಧ್ಯವಿಲ್ಲ ಆದ್ದರಿಂದ ಭಕ್ತಾದಿಗಳೆಲ್ಲರೂ ಅಲ್ಲಿಗೆ ಹೋಗಿ ಈಶ್ವರನ ಅವತಾರವಾದಂತಹ ಭೂತರಾಜರ ಒಂದು ಭಾವಚಿತ್ರವನ್ನು ತೆಗೆದುಕೊಂಡು ಬಂದು ನಿಮ್ಮ ಮನೆಯಲ್ಲಿ ಹಾಕಿದರೆ ವಾಸ್ತು ದೋಷಗಳು ಕೂಡ ಅದರಿಂದ ನಿವಾರಣೆಯಾಗುತ್ತೆ ಮತ್ತು ವಾದಿರಾಜ ಸ್ವಾಮಿಗಳು ಖಂಡಿತವಾಗ್ಲೂ ಅನುಗ್ರಹವನ್ನು ಮಾಡ್ತಾರೆ ಯಾಕೆಂದರೆ ಮುಂದಿನ ಪ್ರಾಣದೇವರು ಅವರೇ ಆಗ್ತಾ ಇದ್ದಾರೆ ಆದ್ದರಿಂದ ಇಂದು ಬಹಳ ವಿಶೇಷವಾದಂತಹ ದಿನ ವಾದಿರಾಜ ಗುರುಗಳಿಗೆ ಒಂದು ಎಲ್ಲರೂ ನಮಸ್ಕಾರವನ್ನು ಮನಃಪೂರ್ವಕವಾಗಿ ಹೇಳಿಬಿಡೋಣ ಮತ್ತು ಇಂದಿನ ಭವಿಷ್ಯವನ್ನು ನೋಡೋಣ ಬನ್ನಿ ಇಂದು ಮೇಷ ವೃಷಭ ಸಿಂಹ ಹಾಗೂ ಧನು ರಾಶಿಗಳಿಗೆ ಬಹಳ ಉತ್ತಮವಾದಂತಹ ಫಲವನ್ನು ಹೇಳ್ತಾ ಇದ್ದೇವೆ ಪಾರ್ಟ್ನರ್ಶಿಪ್ ವ್ಯವಹಾರಗಳಲ್ಲಿ ಇಂದು ಬಹಳನೇ ಸುಗಮವಾಗಿ ಎಲ್ಲವೂ ಸರಾಗವಾಗಿ ನಡೆದುಕೊಂಡು ಹೋಗುತ್ತೆ ಬಿಸ್ನೆಸ್ಗಳಲ್ಲಿ ಬಹಳ ಮುಂದೆ ಬರ್ತೀರಿ ಎಲ್ಲರೂ ಕೂಡ ಮತ್ತು ಯಾರ್ಯಾರಿಗೆ ಇಂದು ಧನಾಗಮವಾಗಬೇಕಿತ್ತೋ ಅವರಿಗೆ ಸರಿಯಾದ ಮಾತಿನಿಂದ ನಿಮ್ಮ ಕೆಲಸವನ್ನು ಸಾಧಿಸಿಕೊಳ್ಳುವಂತಹ ಒಂದು ಇಷ್ಟಾರ್ಥ ಸಿದ್ಧಿಯನ್ನು ಭಗವಂತ ಇದು ನಿಮಗೆ ಕೊಡ್ತಾ ಇದ್ದಾನೆ ಆದ್ದರಿಂದ ಇನ್ವೆಸ್ಟ್ಮೆಂಟ್ ಮತ್ತು ಗ್ರೂಪ್ಸ್ ಅಥವಾ ಪೊಲಿಟಿಕಲ್ ಆರ್ಗನೈಸೇಷನ್ಸ್ ಸಂಘಟನೆಗಳು ಮತ್ತು ಅಸೋಸಿಯೇಷನ್ಗಳು ಮಾಡ್ಕೊಂಡಿರೋರು ಕೋಆಪರೇಟಿವ್ ಬ್ಯಾಂಕು ಕೋಆಪರೇಟಿವ್ ಬಿಸ್ನೆಸ್ ಸೊಸೈಟಿ ಇಂಥದ್ದು ಲೇಬರ್ ಯೂನಿಯನ್ ಇಂಥದ್ರಲ್ಲಿ ಇರೋರಿಗೆಲ್ಲರಿಗೂ ಕೂಡ ಮತ್ತು ಯಾರ್ಯಾರು ನೆಗೋಷಿಯೇಟರ್ಸ್ ಆಗಿದ್ದೀರಿ ಜಸ್ಟಿಸ್ ಡಿಪಾರ್ಟ್ಮೆಂಟಲ್ಲಿ ಪ್ರೆಸೆಂಟ್ ನೆಗೋಷಿಯೇಟರ್ಸ್ ಆಗಿದ್ದೀರಿ ಅಥವಾ ಯಾವುದೇ ರೀತಿಯ ಕೌನ್ಸಲರ್ಸ್ ಅಥವಾ ನೆಗೋಶಿಯೇಷನ್ ಬಿಸ್ನೆಸ್ಸಲ್ಲಿ ಇರೋರಿಗೆ ಇದು ಬಹಳ ಬಹಳ ಒಳ್ಳೆಯ ದಿವಸ ಬಹಳ ಆತ್ಮವಿಶ್ವಾಸದಿಂದ ಮಾತಾಡ್ತೀರಿ ಆದರೆ ಸ್ವಲ್ಪ ಅತಿ ಆತ್ಮವಿಶ್ವಾಸ ತೋರಿಸೋದ್ರಿಂದ ಕೈಗೆ ಬಂದಿದ್ದು ತಪ್ಪಿ ಹೋಗೋ ಸಾಧ್ಯತೆ ಇರುತ್ತೆ ಗಮನ ಕೊಡಬೇಕು ಇಂದು ಮೀನ ತುಲ ಕರ್ಕ ಹಾಗೂ ವೃಷ್ಟಿಕ ರಾಶಿಗಳಿಗೆ ಸ್ವಲ್ಪ ವಿಷಮ ಫಲವನ್ನು ನಾವು ಹೇಳ್ತಾ ಇದ್ದೇವೆ ಮನಸ್ಸಿಗೆ ಸ್ವಲ್ಪ ಕ್ಲೇಶ ಜಾಸ್ತಿ ಇರುತ್ತೆ ಆದ್ದರಿಂದ ಯಾರ್ಯಾರು ಆಧ್ಯಾತ್ಮ ಕೌನ್ಸಲಿಂಗ್ ಅಡ್ಮಿನ್ ಜಾಬ್ಗಳು ರಿಸೆಪ್ಷನ್ ಅಥವಾ ಸೇಲ್ಸ್ ಮತ್ತು ಮಾರ್ಕೆಟಿಂಗ್ನಲ್ಲಿ ನೀವು ಅನಾಲಿಸ್ಟ್ಸ್ ಆಗಿರಬಹುದು ಸೇಲ್ಸ್ ರಿಸರ್ಚ್ ಆಗಿರಬಹುದು ಈ ಥರದಲ್ಲಿ ಇರುವವರಿಗೆ ಯಾರು ಮುಖ್ಯವಾದ ಬಾಸ್ ಈ ಥರ ಈ ಥರ ಕೆಲಸ ಮಾಡ್ತಾ ಇಲ್ವೋ ಅಂಥವರಿಗೆ ಇಂದು ನಿಮ್ಮ ಬಾಸ್ಗಳಿಂದ ಮತ್ತು ಬೇರೆಯವರಿಂದ ಯಾವುದೇ ಪ್ರತಿಕ್ರಿಯೆ ಅಥವಾ ಸಹಾಯ ಸಿಗೋದಿಲ್ಲ ಆದ್ದರಿಂದ ಕೆಲಸದಲ್ಲಿ ಇವತ್ತು ಕ್ಷೋಭೆ ಉಂಟಾಗತ್ತೆ ಮತ್ತು ಸಮತೋಲನ ಕಾಪಾಡ್ಕೊಳ್ಳೋದೇ ಒಂದು ದೊಡ್ಡ ತೊಂದರೆ ಇವತ್ತಾಗಿಬಿಡುತ್ತೆ ಆದ್ದರಿಂದ ಮೊದಲು ಒಂದು ಬ್ಯಾಲೆನ್ಸ್ಡ್ ನೆಗೋಷಿಯೇಟಿಂಗ್ ಆ ಥರದ್ರಲ್ಲಿ ನೀವು ಮುಂದೆ ಹೋಗಬೇಕು ಅವರಿಗೂ ಏನು ಲಾಭ ನಮಗೂ ಏನು ಲಾಭ ಅನ್ನೋ ರೀತಿಯಲ್ಲೇ ನೀವು ಎಲ್ಲದನ್ನೂ ಇವತ್ತು ಸಾಧಿಸಿಕೊಳ್ಳಬೇಕು ಮಿಥುನ ಕನ್ಯಾ ಮಕರ ಹಾಗೂ ಕುಂಭರಾಶಿಗಳಿಗೆ ನಾವು ಸಾಧಾರಣ ಫಲವನ್ನು ಹೇಳ್ತಾ ಇದ್ದೇವೆ ಇದರ ಅರ್ಥ ಏನು ಅಂತಂದರೆ ಹಿಂದಿನ ದಿನ ಯಾವ್ಯಾವ ಯೋಗಗಳು ನಾವು ಮಾತಾಡಿದ್ವು ಕೆಲವು ಮಕರ ರಾಶಿಯವರಿಗೆ ನಾವು ಗಜಕೇಸರಿ ಯೋಗ ಚಂದ್ರಮಂಗಳ ಯೋಗ ಇದನ್ನೆಲ್ಲದನ್ನು ಹೇಳಿದ್ವಿ ಅದೆಲ್ಲವೂ ಇವತ್ತೂ ಕೂಡ ಇದ್ದೇ ಇರುತ್ತೆ ಆದ್ದರಿಂದ ಅದೆಲ್ಲದರಿಂದ ನಿಮಗೆ ಯಶಸ್ಸಂತೂ ಖಂಡಿತ ಪ್ರಾಪ್ತಿಯಾಗತ್ತೆ ಆದರೆ ಇವತ್ತು ಆ ಯೋಗ ಕೊನೆಯಾಗುತ್ತೆ ನಾಳೆಯಿಂದ ಆ ಯೋಗಗಳು ಇರುವುದಿಲ್ಲ ಆದ್ದರಿಂದ ತುಂಬ ದೊಡ್ಡ ನಿರ್ಧಾರಗಳನ್ನು ನಾಳೆಗೂ ನಾಳದ್ದಿಗೂ ಇಟ್ಕೊಳ್ಳುವಂಥದ್ದಾದರೆ ಬೇಡ ಅದರಿಂದ ಯಾವ ಲಾಭವೂ ನಿಮಗೆ ಆಗೋದಿಲ್ಲ ಇವತ್ತು ನಿಮ್ಮ ಕೈಯಲ್ಲಿ ಏನಿದೆ ಅದನ್ನು ಸಾಧಿಸಿಕೊಂಡು ಬಿಡಿ ಯಾವುದೇ ಕಾಂಟ್ರಾಕ್ಟ್ ಇತ್ಯಾದಿಗಳು ಇದ್ದರೆ ಮಕರ ಕುಂಭ ಮಿಥುನ ಹಾಗೂ ಕನ್ಯಾ ರಾಶಿಯವರು ಯಾವುದೇ ಕಾಂಟ್ರಾಕ್ಟ್ ಅಥವಾ ಯಾವುದೇ ಒಂದು ಅಗ್ರಿಮೆಂಟ್ ಇರಬಹುದು ಯಾವುದೇ ಸಂಧಾನ ಇರಬಹುದು ಅಥವಾ ಮನೆಯಲ್ಲಿ ಒಪ್ಪಂದಗಳಾಗಿರಬಹುದು ಬಂಧು ಬಾಂಧವರೊಡನೆ ಇವತ್ತು ಅದನ್ನು ಡಾಟೆಡ್ ಲೈನ್ಸ್ ಮೇಲೆ ಸೈನ್ ಮಾಡಿ ನೀವು ಅದನ್ನು ಸರಿಯಾಗಿ ನಿಮ್ಮದಾಗಿಸಿಕೊಂಡು ಬಿಡಬೇಕು ರಿಯಲ್ ಎಸ್ಟೇಟಲ್ಲೂ ಕೂಡ ಸ್ವಲ್ಪ ಲಾಭ ಕಾಣುತ್ತೆ ಆದರೆ ದುಡ್ಡು ಈಗಲೇ ಕೈಗೆ ಬರುವುದಿಲ್ಲ ಮತ್ತು ಪುನಃ ನಾನು ನಾಳೆ ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮೆದುರಿಗೆ ಬರ್ತೇನೆ ಆದರೆ ಅಲ್ಲಿವರೆಗೂ ಭೂತರಾಜರ ವಾದಿರಾಜ ಸ್ವಾಮಿಗಳ ಅನುಗ್ರಹವನ್ನು ಕೇಳ್ಕೊಳ್ಳೋದನ್ನು ಯಾರೂ ಮರಿಬೇಡಿ ಎಲ್ಲರಿಗೂ ಶುಭಮಸ್ತು